ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಶಾವಿಗೆ ಬಾತ್ ಈಗ ನಾವು ಮನೇಲೆಲ್ಲ ಮಾಡಿದ್ರೆ ತುಂಬ ಜನ ಹೇಳ್ತಾರೆ ಮುದ್ದು ಮುದ್ದೆ ಆಗತ್ತೆ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಅದನ್ನು ಮುದ್ದೆ ಆ ಥರ ಆಗದೇ ತುಂಬ ಉದುರು ಉದುರಾಗಿ ಬರುತ್ತೆ. ಇವಾಗ ಹೋಟ್ಲಲ್ಲೆಲ್ಲ ಮಾಡ್ತಾಯಿದ್ರೆ ನಾವು ತುಂಬ ರುಚಿಯಾಗಿ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೋಟ್ಲಲ್ಲಿ ನಾವು ಶಾವಿಗೆ ಬಾತ್ ಏನಾದರೂ ತಿಂತಾಯಿದ್ರೆ ಆ ಥರ ಬರಬೇಕು ಅಂದರೆ ನಾವು ಯಾವುದು ಟಿಪ್ಸನ್ನು ಉಪಯೋಗ ಮಾಡಿಕೊಂಡು ನಮಗೆ ಆ ಥರ ಮಾಡಬೇಕಂತ ನಾನು ಹೇಳ್ತೀನಿ. ವಿಡಿಯೋ ಕಂಪ್ಲೀಟ್ ನೋಡಿ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇವಾಗ ನಾನು ನೋಡಿ, ಇದು ಅನಿಲ್ ಶಾವಿಗೆ ಬರುತ್ತಲ್ವ, ಇದನ್ನು ತೊಗೊಂಡಿದ್ದೀನಿ. ನಿಮಗೆ ಬೇರೆ ಯಾವುದಿರುತ್ತೆ ಮನೆಯಲ್ಲಿ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಕೆಲವೊಂದು ರೋಸ್ಟೆಡ್ ಬರುತ್ತೆ, ಅಂದರೆ ಆಲ್ಮೋಸ್ಟ್ ಅಲ್ಲೇ ಫ್ರೈ ಮಾಡಿಬಿಟ್ಟು ಮತ್ತು ನೀವೇನು ಮಾಡೋದು ಬೇಡ, ಆ ಥರ ಇರುತ್ತೆ. ಈಗ ನಾನು ಈ ಶಾವಿಗೆನ ಏನು ಮಾಡ್ತೀನಿ, ನಾನೇನು ಫ್ರೈ ಮಾಡೋದು ಏನು ಮಾಡಲ್ಲ. ಹಾಗಾಗಿ ನೋಡಿ ಬೇಕಾದರೆ ನಾನು ಯಾವ ಥರ ತೋರಿಸ್ತೀನಿ. ತುಂಬ ಉದುರು ಉದುರಾಗಿ ಬರುತ್ತೆ. ಮಾಡಿದ್ರೆ, ನಾವು ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಅದರಲ್ಲಿ ಒಂದು ಅರ್ಧದಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಒಂದು ಪ್ಯಾಕೆಟಲ್ಲಿ ಸ್ವಲ್ಪ ಒಂದು ಲೀಟ್ರಷ್ಟು ನೀರು ತೊಗೋಬೇಕು, ತಣ್ಣೀರೇನೆ. ಒಂದು ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಮತ್ತು ಉಪ್ಪನ್ನು ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಏನಕ್ಕಂದರೆ ಅದು ಶಾವಿಗೆ ಎಲ್ಲ ಸ್ವಲ್ಪ ಬೆಂದರೆ ಮತ್ತು ಆವಾಗ ಆಮೇಲೆ ನಾವು ಒಗ್ಗರಣೆ ಮಾಡ್ತೀವಲ್ವ, ಆವಾಗ ಸ್ವಲ್ಪ ಉಪ್ಪನ್ನು ಕಡಿಮೆ ಮಾಡ್ಕೋಬೋದು. ಹಾಗಾಗಿ ನೋಡಿ, ನೀರು ಚೆನ್ನಾಗಿ ಕುದಿ ಬರಬೇಕು. ಕಾಣಿಸ್ತಾ ಇದೆಯಲ್ಲ, ಈ ಥರ ಕುದಿ ಬಂದ ಮೇಲೇ ಹಾಕಬೇಕು. ನಾನು ಮತ್ತೇನು ಇದನ್ನು ಉರಿಯೋದು ಆ ಥರ ಏನು ಮಾಡೋಕ್ಕೋಗಲ್ಲ. ನಾನು ಈ ಶಾವಿಗೆ ಆಲ್ಮೋಸ್ಟ್ ಇದೇ ಥರ ಮಾಡ್ತೀನಿ, ಮತ್ತು ಫ್ರೈ ಮಾಡೋದೇನು ಮಾಡಲ್ಲ. ಎಣ್ಣೆ ಹಾಕಿದ್ರೆ ಏನಾಗುತ್ತೆ, ಅಂಟು ಬರಲ್ಲ ನಮಗೆ, ಕ್ಲೀನಾಗಿ ಬಿಡಿ ಬಿಡಿಯಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚದಷ್ಟು ಎಣ್ಣೆ ಹಾಕಬೇಕು. ನೋಡಿ, ಇವಾಗ ತಿರುಗಿಸ್ಬೇಕು. ಸ್ವಲ್ಪ ತಿರುಗಿಸ್ಬಿಟ್ಟು ಜಸ್ಟ್ ಕುದಿ ಬರಬೇಕಷ್ಟೆ. ಇವಾಗ ನಾನು ತುಂಬ ಹೊತ್ತು ಬಿಡಬಾರ್ದು ಇದನ್ನು. ಈ ಮೆಥಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ತುಂಬ ಹೊತ್ತು ಕುದಿಸಿದ್ರೆ ಅದು ಮೆತ್ತಗಾಗ್ಬಿಡುತ್ತೆ, ಎಲ್ಲ ಮುದ್ದೆ ಥರ ಅಂಟ್ಕೊಳ್ಳುತ್ತೆ. ತುಂಬ ಹೊತ್ತು ಕುದಿಸಿಲ್ಲ ಅಂದ್ರೂ ಅದು ಒಂಥರ ಚೆನ್ನಾಗಿ ಬರಲ್ಲ. ಹಾಗಾಗಿ ಒಂದು ಕುದಿ ಬರಬೇಕಷ್ಟೆ. ಕುದಿ ಬಂದ ತಕ್ಷಣವೇ ಆಫ್ ಮಾಡಿಬಿಡಿ, ಮತ್ತು ಏನು ಅದನ್ನು ಜಾಸ್ತಿ ಹೊತ್ತು ಬಿಡೋದು ಬೇಡ. ನೋಡಿ, ಇವಾಗ ಕಾಣಿಸ್ತಾ ಇದೆಯಲ್ಲ ಈ ಥರ ಕುದಿ ಬರ್ತಾ ಇದೆಯಲ್ಲ, ಕುದಿ ಬಂದ ತಕ್ಷಣ ನೋಡಿ ಈಗ ಸ್ಟವ್ ಆಫ್ ಮಾಡಿದೆ ನಾನು. ಸ್ಟವ್ ಆಫ್ ಮಾಡಿದ್ಮೇಲೆ ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ ಬಿಡಬೇಕಷ್ಟೆ. ಮತ್ತು ಅದನ್ನು ಅಷ್ಟೇ, ತುಂಬ ಹೊತ್ತು ನೀವು ಬಿಟ್ಬಿಟ್ಟು ಏನಾದ್ರು ಬೇರೆ ಕೆಲಸ ಮಾಡ್ತಾಯಿದ್ರೆ ಅದು ಮೆತ್ ಫುಲ್ಲು ನೆಂದೋಗ್ಬಿಟ್ಟು ಬರಲ್ಲ ನಿಮಗೆ, ಅದು ಉದುದ್ರಾಗಿರಲ್ಲ. ಹಾಗಾಗಿ ಒಂದೇ ಒಂದು ನಿಮಿಷದಲ್ಲೇ ನೀರು ತೆಗೆದುಬಿಡಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಬಿಸಿ ಇದೆ ನೀರು, ತುಂಬಾ ಬಿಸಿ ಇದೆ. ಸ್ವಲ್ಪ ನಮ್ಗೆ ಅನಿಸುತ್ತೆ ಮುಟ್ಟಿದ್ರೆ ಕೈಯಲ್ಲಿ ಇನ್ನೂ ಬೆಂದಿಲ್ಲ ಅಂತ, ಆ ಬಿಸಿಗೇನೆ ಚೆನ್ನಾಗಿ ಬೆಂದೋಗುತ್ತೆ ಅದು. ಹಾಗಾಗಿ ಒಂದು ನಿಮಿಷದಲ್ಲೇ ಅದನ್ನು ನೀರನ್ನ ಸೊ ಬ ಹಿಂಗೆ ನೀವು ಬ ಸೋಸ್ಕೊಂಡ್ರೂ ಆಗುತ್ತೆ. ನೀರನ್ನ ಚೆನ್ನಾಗಿ ಒಂದು ಜರಡಿ ಇರುತ್ತಲ್ವ, ಜರಡಿಯಲ್ಲಿ ನೀರು ತೆಕ್ಕೊಂಬಿಟ್ರೆ ಆಗುತ್ತೆ ಎಲ್ಲ. ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ಲ, ನಾನು ಈ ಥರ ನೀರನ್ನೆಲ್ಲ ಚೆನ್ನಾಗಿ ತೆಕ್ಕೊಂಬಿಡ್ತಾ ಇದ್ದೀನಿ.
ಈ ಥರ ಜರಡಿಯಲ್ಲಿ ತಗೊಳ್ಳೋದ್ರಿಂದ ನೀರು ಕ್ಲೀನಾಗಿ ಬಂದ್ಬಿಡುತ್ತೆ, ನಮಗೆ ಏನೂ ಉಳ್ಕೊಳ್ಳಲ್ಲ. ಮತ್ತು ಇನ್ನೊಂದೇನೆಂದರೆ, ಈಗ ನೋಡಿ ಈ ಥರ ನಾವು ಜರಡಿಯಲ್ಲಿ ಹಾಕೊಂಡಾಗ ಏನಾಗುತ್ತೆ, ಮೇಲೆ ಸ್ವಲ್ಪ ನಾವು ಮತ್ತೆ ಇದಕ್ಕೆ ತಣ್ಣೀರು ಹಾಕಬೇಕು. ಈ ಕೆಲವರು ತುಂಬ ಈ ಸಿಂಕಲ್ಲೆಲ್ಲ ಟ್ಯಾಪೆಲ್ಲ ಹಿಡಿದ್ಬಿಡ್ತಾರೆ. ನಾನು ಬೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮೇಲಿಂದ ನೀವು ಮಾಮೂಲಿ ಫಿಲ್ಟ್ರ್ ನೀರು ಹಾಕ್ಕೊತೀರ, ಯಾವ್ದು ಹಾಕ್ಕೊತೀರೋ ಚೆನ್ನಾಗಿರೋ ನೀರನ್ನು ಈ ಥರ ಒಂದು ಎರಡು ಲೋಟ ನೀರನ್ನು ಹಾಕಬೇಕಾಗುತ್ತೆ. ನೋಡಿ ಇವಾಗ ಈಗ ನೀರು ಹಾಕಿದ್ರೆ ಕೆಳಗಡೆ ಅದು ನೀರೆಲ್ಲ ಬಿಸಿ ಆಗುತ್ತೆ. ಹಾಂ, ಮತ್ತು ಇನ್ನೊಂದು ಸತಿ ಆ ಥರ ಎರಡು ಸರಿ ಎರಡು ಸರಿ ನೀರು ಹಾಕ್ಕೊಂಡ್ರೆ ನೋಡಿ ಅದು ಉದು ಉದುರು ಉದ್ರಾಗಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ಕೈಯಲ್ಲಿ ಎತ್ತಿದ್ರೆ ಕ್ಲೀನಾಗಿ ಒಂದೊಂದು ಎಳೆನೇ ಬರುತ್ತೆ ನಿಮಗೆ, ಆ ಥರ ಇರುತ್ತೆ. ಹಾಗಾಗಿ ಮೇಲೆ ಒಂದು ಎರಡು ಲೋಟ ನೋಡಿ ಇವಾಗ ಒಂದು ಸರಿ ಹಾಕಿದ್ದೀನಲ್ವ, ಮತ್ತೆ ನಾನು ಮೇಲೆ ಇನ್ನೊಂದು ಸತಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಕ್ಲೀನಾಗೆಲ್ಲ ಅದು ಬಿಸಿ ಎಲ್ಲ ಒಟ್ಟೋಗಿ ತಣ್ಣಗಾಗುತ್ತೆ, ಬೇಗನೆ ತಣ್ಣಗಾಗುತ್ತೆ. ಆಗ ನಮಗೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೀರು ಈ ಥರ ತೆಕ್ಕೊಂಡು ಒಂದು ಎರಡು ನಿಮಿಷ ನಾನು ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ. ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಒಗ್ಗರಣೆಗೆ ಏನೇನಂದ್ರೆ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಜಾಸ್ತಿ ಯೂಸ್ ಮಾಡೋದು ಒಗ್ಗರಣೆಗೆ. ಅಂದರೆ ಈ ಥರ ಮೇಯ್ನಾಗಿ ಉಪ್ಪಿಟ್ಟು ಶಾವಿಗೆ ಅವಲಕ್ಕಿ ಮಾಡಿದಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀವಲ್ವ, ಹಾಗಾಗಿ ನಾನು ಅಂಥದಕ್ಕೆಲ್ಲ ಜಾಸ್ತಿ ಕೊಬ್ಬರಿ ಎಣ್ಣೆನೇ. ಅಲ್ಲಿ ಮಧ್ಯೆ ಯಾವಾಗಲಾದರೂ ಒಂದೊಂದು ಸತಿ ಕಡಲೆ ಬೀಜದ ಎಣ್ಣೆ ಯೂಸ್ ಮಾಡ್ತೀನಿ. ಒಗ್ಗರಣೆಗೆ ಸಾಸಿವೆ, ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಮತ್ತು ಇದು ಕಡಲೆ ಬೀಜನೂ ಹಾಕ್ತಾಯಿದ್ದೀನಿ, ಮತ್ತು ಇದು ಜೀರಿಗೆ, ಇಷ್ಟನ್ನು ಒಗ್ಗರಣೆಗೆ ನಾವು ನಾರ್ಮಲಾಗಿ ಏನೇನು ಹಾಕ್ತೀವಲ್ವ ಎಲ್ಲ ಸೇರಿಸ್ಕೊಂಡು ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಹಸಿಮೆಣ್ಸಿಕಾಯಿ ಇಷ್ಟೇ ಅಂತ ಇಲ್ಲ, ನಿಮ್ಮ ಖಾರಕ್ಕೆ ನೋಡಿಕೊಂಡು ಒಂದು ನಾಲ್ಕು ಐದು ಎಷ್ಟು ಬೇಕೋ ಸೇರಿಸ್ಕೊಳ್ಳಿ. ಮತ್ತು ಕರಿಬೇವು ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಜೀರಿಗೆ ಹಾಕೋಬೇಕು. ಫಸ್ಟೇ ಜೀರಿಗೆ ಹಾಕೊಳ್ಳೋದು ಬೇಡ. ನಾನು ಇದು ಕಡಲೆ ಬೀಜ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾನು ಒಗ್ಗರಣೆಗೇ ಹಾಕ್ಕೊತಾ ಇದ್ದೀನಿ. ಇವಾಗ ಚಿತ್ರಾನ್ನ ಮಾಡ್ತಾ ಇಲ್ಲಲ್ವ ನಾವು, ಇದು ಸ್ವಲ್ಪ ಬೆಂದರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಈರುಳ್ಳಿನ ಉದ್ದ ಉದ್ದ ಹೆಚ್ಚಿಟ್ಕೋಬೇಕು, ತುಂಡ ಚಿಕ್ಕ ಚಿಕ್ಕದಾಗಿ ಹಚ್ಕೊ ಹೆಚ್ಚಿಟ್ಕೋಬಾರ್ದು. ಇದು ಶಾವಿಗೆಗೆಲ್ಲ ಉದ್ದ ಉದ್ದನೇ ಇರಬೇಕು. ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪು ನಾನು ಆಲ್ರೆಡಿ ಬೇಯಿಸ್ಲಿಕ್ಕೆ ಹಾಕಿದ್ದೀನಲ್ವ ಶಾವಿಗೆಗೆ, ಅದರಲ್ಲೂ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಹಾಗಾಗಿ ನೋಡಿಕೊಂಡು ಇದಕ್ಕೂ ಅಷ್ಟೇ. ಮತ್ತು ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ, ಬೇಕಾದರೆ ಸಪ್ಪೆ ಅನ್ಸಿದ್ರೆ ಆಮೇಲೆ ನೋಡ್ಕೊಂಡು ಇನ್ನೊಂಚೂರು ಸೇರಿಸ್ಕೋಬೋದಲ್ವ, ಹಾಗಾಗಿ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಒಂದು ಎರಡು ನಿಮಿಷ ಈ ಥರ ಚೆನ್ನಾಗಿ ಬಾಡಿಸ್ಕೊಂಡು ನೋಡಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಇದು ಈರುಳ್ಳಿ ಒಂಚೂರು ಮೆತ್ತಗಾಗಬೇಕಷ್ಟೆ. ಅದಾಗಿದ ತಕ್ಷಣ ಒಂದು ಚಿಕ್ಕ ಚಿಕ್ಕದು ನಾನು ಹಾಕೊಂಡಿರೋದು ಎರಡು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ, ದಪ್ಪ ಇರಲಿಲ್ಲ ಚಿಕ್ಕ ಟೊಮೆಟೊನ, ಅದು ಸ್ವಲ್ಪ ಇದು ಜಾಮೀನು ಟೊಮೆಟೊ, ಇದು ಹುಳಿ ಇರ ಏನು ಇರಲ್ಲ, ಹಾಗಾಗಿ ಸೇರಿಸ್ಕೊಂಡು ಇದನ್ನು ನೋಡಿ ಮೇಲೆ ಟೊಮೆಟೊ ಹಾಕಿದ್ಮೇಲೆ ಈರುಳ್ಳಿನ ಮೇಲೆ ಹಾಕಿ ಸ್ವಲ್ಪ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಟ್ಬಿಟ್ರೆ ನಮಗೆ ಚೆನ್ನಾಗಿ ಮೆತ್ತಗಾಗುತ್ತೆ, ಟೊಮೆಟೊ ತುಂಬ ಸಾಫ್ಟಾಗಿ ಆಗುತ್ತೆ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಕಿ ಒಂದು ಎರಡು ನಿಮಿಷ ನೋಡಿ ಮುಚ್ಚಿಟ್ಟರೆ ತುಂಬಾ ಸಾಫ್ಟಾಗುತ್ತೆ. ಆದಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೊಮೆಟೊ ಎಲ್ಲ ಮೆತ್ತಗಿರುತ್ತೆ. ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ನಿಮಗೆ ಇದನ್ನು ಸ್ಕಿಪ್ ಮಾಡ್ಬೋದು. ಮತ್ತು ತರಕಾರಿನೂ ಅಷ್ಟೇ, ಇವಾಗ ಕ್ಯಾರೆಟು, ಬೀನ್ಸು, ಕ್ಯಾಬೇಜು, ಕ್ಯಾಪ್ಸಿಕಮ್ಮು ನೀವು ಏನು ಬೇಕಾದ್ರೂ ಸೇರಿಸ್ಕೋಬೋದು, ಅದೆಲ್ಲ ಆಪ್ಷನಲ್ಲಿರುತ್ತೆ. ನಾನು ಏನು ಇಲ್ಲದೇ ತರಕಾರಿ ಏನು ಇಲ್ಲದೇ ತುಂಬ ಸಿಂಪಲಾಗಿ ತಕ್ಷಣದಲ್ಲಿ ಹೇಗೆ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ.
ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ಹದವಾಗಿದೆ. ಅದಕ್ಕೆ ಇವಾಗ ನೋಡಿ ಶಾವಿಗೆ ಎಷ್ಟು ತಣ್ಣಗಾಗಿದೆ. ಇದು ಫುಲ್ಲು ಕ ನನ್ನ ಕೈಯಲ್ಲಿ ಮುಟ್ಟಿದ್ರೆ ಒಂದು ಚೂರು ಬಿಸಿ ಇಲ್ಲ, ಈ ಥರ ಇರಬೇಕು. ಇವಾಗ ಇದನ್ನು ಒಗ್ಗರಣೆಗೆ ಸೇರಿಸ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅದು ಮತ್ತು ಬಿಸಿ ಆದಮೇಲೆ ಆ ನೀರಿನ ಅಂಶ ಎಲ್ಲ ಡ್ರೈ ಆದಾಗ ನಮಗೆ ಇನ್ನೂ ತುಂಬಾ ಉದು ಉದ್ರಾಗುತ್ತೆ. ಈಗ ಅನ್ಸುತ್ತಲ್ವ ನಿಮಗೆ ನೋಡಿದ್ರೆ, ಒಂದು ಐದು ನಿಮಿಷ ಬಿಟ್ಟರೆ ಕಂಪ್ಲೀಟ್ ನಿಮಗೆ ಫುಲ್ ಬಿಡಿ ಬಿಡಿ ಥರ ಬರುತ್ತೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಿಧಾನಕ್ಕೆ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆದಮೇಲೆ ಇದಕ್ಕೆ ನಿಂಬೆಹಣ್ಣು ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಕೆಲವರು ಹುಣ್ಸೆಹಣ್ಣು ಹುಳಿ ಬರುತ್ತಲ್ವ ಅದನ್ನು ಸೇರಿಸ್ಕೋಬೋದು. ನಾನು ಅದನ್ನೇನು ಸೇರಿಸ್ಲಿಕ್ಕೆ ಹೋಗಲ್ಲ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸೊ ನೋಡಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಸೇರಿಸ್ಕೊಂಡ್ರೆ ನಮಗೆ ತುಂಬ ಸಿಂಪಲಾಗಿರೋ ಶಾವಿಗೆ ಬಾತು ರೆಡಿಯಾಗುತ್ತೆ. ಮತ್ತು ನಿಂಬೆಹಣ್ಣು ಸೇರಿಸಿದ ಮೇಲೆ ಬಿಸಿ ಏನು ಮಾಡೋದು ಬೇಡ, ಆಲ್ರೆಡಿ ಬಿಸಿ ಆಗಿದೆಯಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೇ ನಿಂಬೆಹಣ್ಣು ಸೇರಿಸಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ರೆಡಿ ಆಗುತ್ತೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಇವಾಗ. ನೋಡಿ ಇವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಏನು ತೋರಿಸಿದ್ದೀನಲ್ಲ ಸಿಂಪಲ್ ಈ ಥರ ಮೆಥಡ್ ನೀವು ಫಾಲೋ ಮಾಡಿದ್ರೆ ಇದೇ ಥರ ನಿಮಗೆ ಬಿಡಿ ಬಿಡಿಯಾಗಿಯೇ ಬರುತ್ತೆ ಶಾವಿಗೆ ಬಾತು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ನೋಡಿ ಇದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ ಇಟ್ಕೊಂಡಿದ್ದೀನಿ. ಅದು ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಬೆಳಿಗ್ಗೆನೇ ನಮಗೆ ಅನಿಸುತ್ತೆ ಏನಾದರೂ ಫ್ರೂಟ್ಸು ವೆಜಿಟೇಬಲ್ ತಿನ್ನಬೇಕು ಅಂತ, ಅದಕ್ಕೋಸ್ಕರ ಸೌತೆಕಾಯಿ ಸ್ವಲ್ಪ ಸ ಪಕ್ಕದಲ್ಲಿ ಒಂಚೂರು ಚಟ್ನಿ ಪುಡಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ ಇವಾಗ ಒಂದು ಎಷ್ಟು ಎಳೆ ಎಳೆಯಾಗಿ ಕಾಣಿಸ್ತಾ ಇದೆಯಲ್ವ, ಇದೇ ಥರ ಬರುತ್ತೆ. ಫ್ರೆಂಡ್ಸ್, ಯಾರಿಗಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಮತ್ತು ಇನ್ನು ಕೆಲವೊಂದು ನನ್ನ ಹೋಮ್ ಮೇಡ್ ಪ್ರಾಡಕ್ಟ್ಗಳಿದೆ, ಯಾರಿಗಾದರೂ ಬೇಕಾದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ನಿಮಗೆ ಹೋಮ್ ಮೇಡ್ ಪ್ರಾಡಕ್ಟ್ ಬೇಕಾದ್ರೂ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.